ಸಂಸತ್ತಿಗೆ ದಾಳಿ ನಡೆಸಿ ಸಂಸತ್ನಲ್ಲಿ ಕೋಲಾಹಲ ಎಬ್ಬಿಸಿದ್ದಂತಹ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಇನ್ನು ಆರೋಪಿಗಳ ಮೊಬೈಲ್ ಕಾಣೆಯಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ಮೊಬೈಲ್ಗಳನ್ನ ಜಾಡು ಹಿಡಿದಂತಹ ಪೊಲೀಸರಿಗೆ ಸುಟ್ಟು ಹೋದಂತಹ ಸ್ಥಿತಿಯಲ್ಲಿ ಆರೋಪಿಗಳ ಮೊಬೈಲ್ಗಳು ಪತ್ತೆಯಾಗಿದೆ. ಇನ್ನು ರಾಜಸ್ಥಾನದಿಂದ ಪೊಲೀಸರು ಈ ಒಂದು ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಕೃತ್ಯವನ್ನ ಎಸಗಿ ಎಲ್ಲರ ಮೊಬೈಲ್ಗಳನ್ನ ಲಲಿತ್ ಝಾ ಎಂಬ ಆರೋಪಿ ಎಲ್ಲರ ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದ. ಇನ್ನು ಇದೇ ಲಲಿತ್ ಝಾ ಈ ಒಂದು ಪ್ರಕರಣದ ಪ್ರಮುಖ ಆರೋಪಿಯಾಗಿದ್ದಾನೆ, ಮಾಸ್ಟರ್ ಮೈಂಡ್ ಆಗಿದ್ದ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಪ್ರಕರಣಕ್ಕೆ ಪ್ರಕರಣಕ್ಕೂ ಮುಂಚೆ ಎಲ್ಲ ಆರೋಪಿಗಳ ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದ ಲಲಿತ್ ಝಾ ಆ ಮೊಬೈಲ್ಗಳನ್ನ ತೆಗೆದುಕೊಂಡು ಅಲ್ಲಿಂದ ಬೇರೆಡೆಗೆ ತಲೆಮರೆಸ್ಕೊಳ್ತಾನೆ. ವಿಚಾರಣೆ ವೇಳೆ ಫೋನ್ಗಳನ್ನ ನಾಶಪಡಿಸಿದ್ದರ ಬಗ್ಗೆ ತಪ್ಪೊಪ್ಪಿಗೆ ಕೂಡ ಮಾಡಿದ್ದಾನೆ. ಇದೀಗ ಎಲ್ಲ ಆರೋಪಿಗಳ ಫೋನ್ಗಳನ್ನ ದೆಹಲಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ನಿರಂತರವಾಗಿ ಆತನ ಹುಡುಕಾಟದಲ್ಲಿ ತೊಡಗಿದ್ದಂತಹ ಪೊಲೀಸರಿಗೆ ಲಲಿತ್ ಝಾ ಕೊನೆಗೂ ಸಿಕ್ಕಿ ಬೀಳ್ತಾನೆ. ಇನ್ನು ಇದೀಗ ರಾಜಸ್ಥಾನದಲ್ಲಿ ತಲೆಮರೆಸಿಕೊಂಡಿದ್ದಂತಹ ಆರೋಪಿ ಲಲಿತ್ ಝಾನನ್ನ ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ, ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಈ ಮೊಬೈಲ್ಗಳಿಗೆ ಸಂಬಂಧಪಟ್ಟಂತೆ ಇದೀಗ ಮಾಹಿತಿಗಳನ್ನ ಬಿಚ್ಚಿಟ್ಟಿದ್ದಾನೆ. ರಾಜಸ್ಥಾನಕ್ಕೆ ಈತ ತೆರಳಿದ್ದಂತಹ ಸಂದರ್ಭದಲ್ಲಿ ಅದೇ ರಾಜಸ್ಥಾನದಲ್ಲಿ ತನ್ನ ಮೊಬೈಲ್ ಸೇರಿಸಿ ಎಲ್ಲರ ಮೊಬೈಲ್ಗಳಿಗೂ ಕೂಡ ಈತ ಬೆಂಕಿ ಇಡ್ತಾನೆ. ಇನ್ನು ಬೆಂಕಿ ಇಟ್ಟ ಬಳಿಕ ಆತನನ್ನ ಪೊಲೀಸರು ಕೂಡ ಬಂಧಿಸಿದ್ದಾರೆ. ತನಿಖೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ವಿಚಾರಣೆ ವೇಳೆ ಆತ ಈ ಎಲ್ಲ ವಿಷಯಗಳನ್ನ ಬಾಯಿ ಬಿಟ್ಟಿದ್ದಾನೆ. ಎಲ್ಲ ಮೊಬೈಲ್ಗಳನ್ನ ಈ ರೀತಿಯಾಗಿ ರಾಜಸ್ಥಾನದಲ್ಲಿ ಬೆಂಕಿ ಹಚ್ಚಿರೋದಾಗಿ ಆತ ತಪ್ಪೊಪ್ಪಿಕೊಂಡಿದ್ದಾನೆ. ಇದಾದ ಬಳಿಕ ಸುಟ್ಟು ಹೋಗಿರುವಂತಹ ಅರೆ ಬೆಂದ ಮೊಬೈಲ್ಗಳನ್ನ ಇದೀಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಆ ಇದರಿಂದ ಏನು ಮಾಹಿತಿಗಳನ್ನ ಕಲೆ ಹಾಕ್ತಾರೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಆದರೆ ಆರೋಪಿ ಲಲಿತ್ ಝಾ ಎಲ್ಲ ಮೊಬೈಲ್ಗಳಿಗೂ ಕೂಡ ಬೆಂಕಿ ಇಟ್ಟು ಸಾಕ್ಷ್ಯ ನಾಶ ನಾಶಪಡಿಸೋದಕ್ಕೆ ಇದೀಗ ಪ್ರಯತ್ನವನ್ನ ಕೂಡ ಪಟ್ಟಿದ್ದಾನೆ. ಇನ್ನು ಏಳು ಆರೋಪಿಗಳನ್ನ ಏಳು ದಿನಗಳವರೆಗೆ ಕಸ್ಟಡಿಗೆ ಒಪ್ಪಿಸಲಾಗಿದೆ. ವಿಚಾರಣೆ ಕೂಡ ಮುಂದುವರಿತಾ ಇದೆ. ಪ್ರಕರಣಕ್ಕೆ ಪ್ರಮುಖ ಕಾರಣ ಏನು ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಪೊಲೀಸರು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ.